ನಮಸ್ಕಾರ, Namde Hejje ಚಾನೆಲ್ಗೆ ಸ್ವಾಗತ. ಕಳೆದ ಒಂದು ವಾರಗಳ ಹಿಂದೆ ನಾನು ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಹೇಗಿರ್ತವೆ, ಅದರ ಸ್ವರೂಪ ಹೇಗಿರ್ತದೆ ಅನ್ನುವಂಥದ್ದನ್ನು ಹೇಳಿದ್ದೆ. ಸೊ ಕೆಲವರು ಎಲ್ಲರೂ ಕೂಡ ಸುಮಾರು ಜನ ಒಂದು ಒಳ್ಳೆಯ ಮಾಹಿತಿ ಅಂತೇಳಿ ಪ್ರಶಂಸೆಯನ್ನು ಮಾಡಿದ್ರು. ಹಾಗೆಯೇ ಕೂಡ ಕೆಲವೊಂದು ಗೊಂದಲಗಳಿದ್ದಾಗ ಅದನ್ನು ಕೂಡ ಕೇಳ್ತಾ ಹೋದರು. ಇನ್ನು ಕೆಲವರು ಒಳ್ಳೆಯ ವಿಚಾರಗಳು, ಇದರಿಂದ ಅನುಕೂಲ ಆಗಿದೆ ಅನ್ನುವಂಥ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಿದ್ರು. ಸೊ ಆ ಹಿನ್ನೆಲೆ ಒಳಭಾಗದಲ್ಲಿ ಇದರ ನಡುವೆನೇ ಕೂಡ ಕೆಲವರು, ಸರ್ ಇದು ಸಮೀಕ್ಷೆ ಯಾಕೆ ಆಗ್ತಾ ಇದೆ, ಸಮೀಕ್ಷೆ ಇದರಿಂದ ಏನು ಉಪಯೋಗ ಅನ್ನುವಂಥದ್ದು ಕೂಡ ನೇರವಾಗಿ ಕೇಳಿರುವಂಥದ್ದನ್ನು ನಾನು ಗಮನಿಸಿದೆ. ಮತ್ತು ಅದನ್ನು ಕೂಡ ಕೇಳಿದ್ರು, ಸಮೀಕ್ಷೆ ಯಾಕೆ ಮಾಡ್ತಾಯಿದ್ದಾರೆ ಸರ್, ಇದು ಜಾತಿ ಸಮೀಕ್ಷೆನ ಅಥವಾ ಸಾಮಾಜಿಕ ಮತ್ತು ಶೈಕ್ಷಣಿಕಕ್ಕೆ ಸಂಬಂಧಪಟ್ಟಂಥ ಸಮೀಕ್ಷೆನ ಅನ್ನುವಂಥದ್ದು ಕೆಲವ್ರದ್ದು ಗೊಂದಲ ಇತ್ತು. ಇದು ಜಾತಿ ಸಮೀಕ್ಷೆನ ಅಥವಾ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಬಂಧಿಸಿದಂಥ ಸಮೀಕ್ಷೆನ ಸರ್ ಅನ್ನುವಂಥದ್ದನ್ನು ಕೂಡ ನೇರವಾಗಿ ನನ್ನನ್ನು ಕೇಳಿದ್ರು ಜನಗಳು. ಹಾಗಾಗಿ ಸೊ ಈಗ ನಾನು ಹೇಳಕೊಟ್ಟಿರುವಂಥದ್ದು ಇದು, ನೀವೆಲ್ಲರೂ ಕೂಡ ಕೇಳಿರಬೇಕು. ಏನಿದೆಯೋ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗ ಸಮೀಕ್ಷೆಯ ಕೈಪಿಡಿಯಲ್ಲಿ ಸ್ಪಷ್ಟವಾಗಿ ನಮೂದನೆ ಮಾಡಿದೆ, ಇದು ಜಾತಿ ಸಮೀಕ್ಷೆ ಅಲ್ಲ ಅನ್ನುವಂಥದ್ದು. ಮೊದಲು ಅದನ್ನು ನಾನು ಕ್ಲಿಯರ್ ಮಾಡಿಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನಾವು ಇಲ್ಲಿ ಹೇಳಕೊಟ್ಟಿರುವಂಥದ್ದು ಇದೊಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇದು ಸ್ಪಷ್ಟಪಡಿಸ್ತಾ ಇದ್ದೇನೆ. ಈ ಸಮೀಕ್ಷೆ ನಡೀತಿರುವಂಥದ್ದು ಈಗಾಗಲೇ ಕೂಡ ಮುಕ್ಕಾಲು ಭಾಗ ಸಮೀಕ್ಷೆಗಳಾಗಿದೆ. ಮನೆ ಮನೆಗೆ ಈಗಾಗಲೇ ಗಣತಿಗಾರರು, ಸಮೀಕ್ಷೆದಾರರು ಬರ್ತಾ ಇದ್ದಾರೆ, ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನೀವು ಅದಕ್ಕೆ ಉತ್ತರಗಳನ್ನು ಕೂಡ ಹೇಳ್ತಾ ಇದ್ದೀರಿ. ಇನ್ನು ಕೆಲವರು ಹೇಳ್ತಾ ಇದ್ದರು, ಪ್ರಾರಂಭದಲ್ಲಿ ಒಂದಷ್ಟು ಟೆಕ್ನಿಕಲಲ್ಲಿ ತೊಂದರೆ ಆಯಿತು, ಅದನ್ನು ಸರಿಪಡಿಸಿದೆ, ಈಗ ಎಲ್ಲವೂ ಕೂಡ ಸುಲಲಿತವಾಗಿ ನಡೀತಾ ಇರುವಂಥದ್ದು ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಸರ್, ಈಗ ಈ ಸಮೀಕ್ಷೆಯ ಉದ್ದೇಶ ಏನು ಸರ್ ಅಂತೇಳಿ ಕೆಲವರು ಕೇಳಿದ್ದಾರೆ. ಸರ್ ಇದ್ರ ಬಗ್ಗೆ ಹೇಳಿ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಈ ವಿಡಿಯೋವನ್ನು ಹೇಳ್ತಾ ಇದ್ದೀನಿ. ನನ್ನ ವಿವೇಚನೆಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕರ್ನಾಟಕ ರಾಜ್ಯ ಆಯೋಗದ ಏನಿದೆಯೋ ಕೈಪಿಡಿಲಿ ಆ ವಿಷಯಗಳನ್ನು ಇಲ್ಲಿ ಹೇಳೋಕ್ಕೆ ನಾನು ಹೊರಟಿದ್ದೇನೆ. ಅದರ ಒಂದು ಪ್ರತಿಯನ್ನು ಕೂಡ ನೀವು ವೆಬ್ಸೈಟಲ್ಲಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಕೂಡ ಓದ್ಬೋದು. ಸೊ ಇಲ್ಲಿ ಕೆಲವರು ಸರಿ ಬಂದಾಗ ವೈಯಕ್ತಿಕವಾದಂಥ ಮಾಹಿತಿಗಳು ನಾವು ಹೇಗೆ ಕೊಡಬೇಕು, ಇದರಿಂದ ತೊಂದರೆ ಆಗಲ್ವಾ ಅನ್ನೋಂಥ ಪ್ರಶ್ನೆಗಳನ್ನು ಕೂಡ ಹೇಳಿದ್ರು. ಮತ್ತೇನು ಕೆಲವರು ಇದು ಜಾತಿ ಜನಗಣತಿ, ಇದರಿಂದ ಭಾಳಷ್ಟು ತೊಂದರೆಗಳಾಗ್ತವೆ ಅನ್ನುವಂಥದ್ದು ಕೂಡ ಹೇಳಿದ್ರು.
ಅವೆಲ್ಲವನ್ನು ಕೂಡ ಒಂದು ಒಂದು ಬದಿಗೆ ಇಟ್ಟು ಮಾತಾಡೋದಾದರೆ, ಇದು ಮುಖ್ಯವಾಗಿ ನಾವು ಯಾಕೆ ಸ್ಪಂದಿಸಬೇಕು ಅಂತ ಹೇಳಿದ್ರೆ, ಹಿಂದುಳಿದ ಆಯೋಗ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಅಸಮಾನತೆಯನ್ನು ಏನಿದೆಯೋ ಅವೆಲ್ಲವನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರ ಒಂದು ದತ್ತಾಂಶಗಳನ್ನು ಸಂಗ್ರಹಿಸಲಿಕ್ಕೆ ವೈಜ್ಞಾನಿಕವಾಗಿ ನಡೆಸ್ತಿರುವಂಥ ಒಂದು ಸಮೀಕ್ಷೆ ಅಂತಲೇ ಕೂಡ ಹೇಳ್ಬೋದು. ಈಗಾಗಲೇ ಕೂಡ ಸಮೀಕ್ಷೆದಾರ ಬಂದಂಥ ಸಂದರ್ಭದಲ್ಲಿ ನಿಮ್ಮ RR number, ಅಂದರೆ ವಿದ್ಯುತ್ ಎಲೆಕ್ಟ್ರಿಕ್ ನಿಮ್ಮ ಮೀಟ್ರ್ ಇರ್ತದಲ್ಲ, ಆ ನಂಬರನ್ನು ಪ್ರತಿ ಮನೆಗೂ ಕೂಡ ಸಮೀಕ್ಷೆದಾರರು ಯಾರೂ ಕೂಡ ಕೈ ಬಿಟ್ಟು ಹೋಗಬಾರ್ದು ಅನ್ನೋಂಥ ಉದ್ದೇಶದಿಂದ ಆ ಸ್ಟಿಕ್ಕರನ್ನು ಅಂಟಿಸಿದ್ದಾರೆ. ಇದು ಗೂಗಲ್ ಮ್ಯಾಪ್ ರೀತಿ ನಾವೊಂದು ಲೊಕೇಶನನ್ನು ಎಲ್ಲಿಗಾರು ಹೋಗಬೇಕು ಅಂತ ಹೇಳಿದ್ರೆ ಯಾವ ರೀತಿ ಹೋಗ್ತೀವಿ ಹಾಕ್ಕೊಂಡು, ಆ ರೀತಿ ಇದನ್ನು ವೈಜ್ಞಾನಿಕವಾಗಿ ತಳಹದಿಯ ಮೇಲೆ ಅದನ್ನು ಮಾಡಿದ್ದಾರೆ. ಪ್ರಾರಂಭದಲ್ಲಿ ಶಿಕ್ಷಕರು ಒಂದಷ್ಟು ತೊಂದರೆ ಆಗ್ತಾ ಇದೆ ಹಾಗೆ ಹೀಗೆ ಅಂತ ಹೇಳಿದ್ರೆ, ಅವೆಲ್ಲವೂ ಕೂಡ ಟೆಕ್ನಿಕಲ್ ಈಗ ಕ್ಲಿಯರಾಗಿ ಸುಲಲಿತವಾಗಿ ಸಮೀಕ್ಷೆಗಳು ನಡೀತಾ ಇದೆ. ಇನ್ನು ಕೆಲವರು ಆತಂಕವನ್ನು ವ್ಯಕ್ತಪಡಿಸಿದರು, ನಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಶೇಖರಿಸೋದ್ರ ಮುಖಾಂತರ ಅದು ಏನಾದರೂ ಕೂಡ ತೊಂದರೆ ಆಗ್ತದಾ ಅಂತೇಳಿ. ಸೊ ಈಗಾಗಲೇ ಕೂಡ ಅನೇಕ ವಿರುದ್ಧ ಪಕ್ಷಗಳು ಕೂಡ ಇದ್ರ ಬಗ್ಗೆ ಗೊಂದಲವನ್ನು ಸೃಷ್ಟಿ ಮಾಡ್ತು ಮತ್ತು ಹೈಕೋರ್ಟ್ಗೂ ಹೋಗ್ತು. ಸೊ ಇದನ್ನು ಈಗ ಕೋರ್ಟು ಕೂಡ ತಾತ್ಕಾಲಿಕವಾಗಿ ಒಂದು ನಿರ್ದೇಶನವನ್ನು ನೀಡಿದೆ. ಏನು ಅಂತ ಹೇಳಿದ್ರೆ, ಶಿಕ್ಷಣ ಇದಕ್ಕೆ ಸಂಬಂಧಪಟ್ಟಂತೆ ಏನಿದೆಯೋ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗ ಯಾವುದೇ ಕಾರಣಕ್ಕೂ ಕೂಡ ಇದರ ಮಾಹಿತಿಗಳನ್ನು ರಾಜಕಾರಣಿಕವಾಗಿ ಎಲ್ಲೂ ಕೂಡ ಇದನ್ನು ನೀವು ಶೇರ್ ಮಾಡ್ಕೋಬಾರ್ದು ಅನ್ನುವಂಥ ಒಂದು ಷರತ್ತನ್ನು ಮತ್ತು ಒಂದು ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಈಗಾಗಲೇ ಕೂಡ ಅದನ್ನೆಲ್ಲ ನೀವು ಗಮನಿಸಿರ್ತಿದ್ದೀರಿ. ಸೊ ಹಾಗಾಗಿ ನಾವು ಈ ಸಮೀಕ್ಷೆಗೆ ಯಾಕೆ ನಾವು ಸ್ಪಂದಿಸಬೇಕು ಅಂತ ಹೇಳಿದ್ರೆ, ಏನಾದರೂ ಕೂಡ ಒಂದು ಸಮರ್ಥ ನೀತಿಗಳನ್ನು ಅಥವಾ ಪ್ರಾತಿನಿಧ್ಯಗಳನ್ನು ಕೊಡಬೇಕು ಅಂತ ಹೇಳಿದ್ರೆ, ಯಾರು ತಳವರ್ಗದಲ್ಲಿ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಅಥವಾ ಸಾಮಾಜಿಕವಾಗಿ ಅಸಮಾನತೆಗೆ ಒಳಗಾಗಿರುವಂಥದ್ದು ಮತ್ತು ಯಾವ ವರ್ಗದಲ್ಲಿ ಅವರು ಇದ್ದಾರೆ ಅನ್ನುವಂಥದ್ದನ್ನು ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಕೂಡ ಈ ಸಮೀಕ್ಷೆಯಲ್ಲಿ ನಾವು ಮಾಹಿತಿಗಳನ್ನು ಹಂಚ್ಕೊಳ್ಬೇಕಾಗುತ್ತೆ. ಸೊ ಹಾಗಿದ್ದಾಗ ಮಾತ್ರ ಸರ್ಕಾರ, ನಮ್ಮನ್ನು ಆಳುವಂಥ ಸರ್ಕಾರಗಳು ಹಿಂದುಳಿದಂಥ ಯಾವುದೇ ವರ್ಗಗಳಾಗಿರ್ಬೋದು, ಅವ್ರಿಗೆ ಏನೇನನ್ನು ನಾವು ಕೊಟ್ಟರೆ ಈ ಸಮಾಜದ ಈ ಮುಖ್ಯವಾಹಿನಿಗೆ ಅವ್ರನ್ನ ತರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಹಿನ್ನೆಲೆ ಒಳಭಾಗದಲ್ಲಿ ಇಟ್ಕೊಂಡಿರುವಂಥದ್ದು. ಸೊ ನಾವು ಪ್ರತಿಯೊಂದು ಮಾಹಿತಿಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಯಾವ ಯಾವ ಸಮುದಾಯಗಳು ಇದೆಯೋ ಅವು ಸಾಮಾಜಿಕವಾಗಿ ಅಸಮಾನತೆಗೆ ಒಳಗಾಗಿರುವಂಥ ಯಾವುದೇ ವರ್ಗ ಆಗಿರ್ಬೋದು, ಅವರನ್ನು ಮುಖ್ಯವಾಹಿನಿಗೆ ಸಮಾನತೆಗೆ ತರುವಂಥ ಹಿನ್ನೆಲೆ ಒಳಭಾಗದಲ್ಲಿ ಮಾಹಿತಿಗಳನ್ನು ಕೊಡಬೇಕಾಗುತ್ತೆ. ಅದು ಶೈಕ್ಷಣಿಕ ಆಗಿರ್ಬೋದು, ವೈಯಕ್ತಿಕಗಳಾಗಿರ್ಬೋದು, ಪ್ರತಿಯೊಬ್ಬರದ್ದು ಕೊಟ್ಟಂಥ ಸಂದರ್ಭದಲ್ಲಿ ಒಂದು ಸ್ಪಷ್ಟ ಚಿತ್ರಣ ನಮಗೆ ಸಿಕ್ಕಿದಾಗ ಅವರ ಏಳಿಗೆಗೆ ಬೇಕಾದಂಥ ಇದನ್ನು ಗಮನಿಸಬೇಕು. ಅವರ ಏಳಿಗೆಗೆ, ಅವರ ಕಲ್ಯಾಣಕ್ಕೆ ಬೇಕಾದಂಥ ರೂಪುರೇಷೆಗಳನ್ನು ಮತ್ತು ಸವಲತ್ತುಗಳನ್ನು ಒದಗಿಸಲಿಕ್ಕೆ ಸರ್ಕಾರ ನಿರ್ಧಾರಗಳನ್ನು ಕೈಗೊಳ್ಳಲಿಕ್ಕೆ ಸಹಕಾರಿ ಆಗ್ತದೆ. ಸೊ ಹಾಗಾಗಿ ನಾವು ಆತಂಕ ಪಡುವಂಥದ್ದು ಏನಿಲ್ಲ, ಕಳುವು ಆಗೋದಿಲ್ಲ.
ನಾವು ಧೈರ್ಯವಾಗಿ ಕೂಡ ನಮ್ಮ ಮಾಹಿತಿಗಳನ್ನು ಹಂಚ್ಕೋಬೋದು ಅವ್ರ ಜೊತೆಗೆ. ಆಮೇಲೆ ನಿಮಗೆ ಜಾತಿ ಕಾಲಮ್ ಆಗಿರ್ಬೋದು ಅಥವಾ ನಾನು ಇದರಿಂದ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಇದು ಕಡ್ಡಾಯವಲ್ಲ. ಈಗಾಗಲೇ ಕೂಡ ಹೈಕೋರ್ಟ್ ನಿದರ್ಶನ ಮಾಡಿದೆ, ಒತ್ತಾಯಪೂರ್ವಕವಾಗಿ ಯಾರನ್ನು ಕೂಡ ಕೇಳಬಾರ್ದು ಅನ್ನುವಂಥದ್ದು ಕೂಡ ಇದೆ. ನೀವು ಅದರಲ್ಲಿ ನಿಮಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಮಾಹಿತಿಗಳನ್ನು ನೀವು ಕೊಡ್ಬೋದು ಅಥವಾ ಕೊಡದೇನೂ ಕೂಡ ಇರ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಬಹಿಷ್ಕರಿಸುವಂತಿಲ್ಲ. ಯಾಕೆ ಅಂತ ಕೇಳ್ಬಿಡ್ತೇನೆ. ನೀವು ನಾನು ಮಾಹಿತಿಯನ್ನೇ ಕೊಡೋದಿಲ್ಲ, ಈ ಸರ್ವೆಯಲ್ಲಿ ಪಾಲ್ಗೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಅದರಿಂದ ಹೊರಗೆ ಇರ್ತೀರಾ, ಅಥವಾ ನೀವು ಕೊಟ್ಟಂಥ ಒಂದು ಮತ್ತೊಂದು ಏನು ಸಮುದಾಯ ಇರ್ತದೋ ಅವರು ಕೊಟ್ಟಂಥ ಮಾಹಿತಿಗಳು ವ್ಯತ್ಯಾಸಗಳಾದಾಗ ನಿಜವಾದಂಥ ಫಲಾನುಭವಿಗಳು ಏನಾಗ್ತದ್ರಿ, ನಿಮ್ಮಿಂದ ಅವರಿಗೆ ಸವಲತ್ತುಗಳು ಕೂಡ ಸಿಕ್ಕೋದಿಲ್ಲ. ಏನು ಸರ್ಕಾರ ಈ ಒಂದು ನೀತಿ ರೂಪಗಳನ್ನು ಅಥವಾ ಯೋಜನೆಗಳನ್ನು ರೂಪಿಸುವಾಗ ಆ ಸಮುದಾಯದ ಆರ್ಥಿಕ ಸ್ಥಿತಿಯಾಗಿರ್ಬೋದು, ರಾಜಕೀಯ ಸ್ಥಿತಿಯಾಗಿರ್ಬೋದು, ಸಾಮಾಜಿಕ ಸ್ಥಿತಿಯಾಗಿರ್ಬೋದು, ಈ ರೀತಿ ಸ್ಥಿತಿಗತಿಗಳನ್ನು ಯೋಜನೆಗಳನ್ನು ರೂಪಿಸುವಂಥ ಸಂದರ್ಭದಲ್ಲಿ ಸವಲತ್ತುಗಳು ಇವೆಲ್ಲವನ್ನು ಕ್ರೋಢೀಕರಿಸಿ ಅವಲೋಕನ ಮಾಡಿ ಒಂದು ಹಂತ ಬಂದಂಥ ಸಂದರ್ಭದಲ್ಲಿ ಯಾರು ನೀವು ಬಹಿಷ್ಕರಿಸಿರ್ತೀರೋ ಆ ಸಮುದಾಯ ಇದರಿಂದ ಸವಲತ್ತುಗಳಿಂದ ವಂಚಿತರಾಗ್ತೀರಿ ಮತ್ತು ನೀವು ಕೂಡ ಕಡಿಮೆ ಆಗ್ತಾ ಬರ್ತೀರಿ. ಇಲ್ಲಿ ಜಾತಿ ಅನ್ನುವಂಥದ್ದು ಏನೂ ಇಲ್ಲ. ನೀವು ಜಾತಿ ಹೇಳಬೇಕು ಅಂದರೆ ಹೇಳ್ಬೋದು, ಬೇಡ ಅಂತಂದರೆ ಬೇಡ. ಇನ್ನುಳಿದಂಥ ಇತರ ಎಲ್ಲ ವಿಷಯಗಳನ್ನು ಕೂಡ ನೀವು ಹಂಚ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಸಮುದಾಯದಲ್ಲಿರುವಂಥ ಬಡವರಿಗೆ ಯಾರಿರ್ತೀರಿ, ನಿಮ್ಮ ಸಮುದಾಯದಲ್ಲಿರುವಂಥ ಬಡವರಿಗೆ ಸವಲತ್ತುಗಳು ಸಿಕ್ಕುವಂಥ ಸಂದರ್ಭದಲ್ಲಿ ಅವರನ್ನು ದಾರಿ ತಪ್ಪಿಸುವಂಥ ಅಗತ್ಯ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ ಎಲ್ಲರೂ ಕೂಡ ಸರ್ವೆಯಲ್ಲಿ ಭಾಗಿಯಾಗೋದ್ರ ಮುಖಾಂತರ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ ಎಲ್ಲರನ್ನೂ ಕೂಡ ಈ ಸಮಾಜದಲ್ಲಿ ಸಮಾನತೆಗೆ ತರಲಿಕ್ಕೆ ಅವಕಾಶ ಆಗಿರೋದ್ರಿಂದ ನಾವು ಭಾಗವಹಿಸೋದ್ರ ಮುಖಾಂತರ ಸರ್ವೆಯನ್ನು ಯಶಸ್ವಿಗೊಳಿಸ್ಬೋದು. ಕೆಲವ್ರಿಗೆ ವಿರೋಧ ಅನ್ನಿಸ್ಬೋದು, ಏನಪ್ಪ ಇದು ರಾಜಕೀಯವಾಗಿ ಹೇಳ್ತಾ ಇದ್ದಾರಾ ಅನ್ನುವಂಥದ್ದು. ಖಂಡಿತವಾಗಿಯೂ ಆ ರೀತಿ ಹೇಳ್ತಾ ಇಲ್ಲ. ನೀವು ಆಲೋಚನೆ ಮಾಡಿ ಕೈಪಿಡಿಗಳನ್ನು ಓದಿ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದ ರಾಜ್ಯ ಹಿಂದುಳಿದ ಆಯೋಗ ಒಂದು ಸಂವಿಧಾನಾತ್ಮಕ ಸಂಸ್ಥೆ. ಹಾಗಾಗಿ ನಾವು ಅದರಲ್ಲಿ ನಂಬಿಕೆಯನ್ನು ಇಡಬೇಕಾಗುತ್ತೆ. ಮತ್ತು ವೈಜ್ಞಾನಿಕತೆ ಇಲ್ಲ ಅಂತೇಳಿ ಕೆಲವರೆಲ್ಲ ದೂರನ್ನು ಕೊಟ್ಟಿದ್ದರು. ಏನು ಅಂತ ಹೇಳಿದ್ರೆ ಕಳೆದ ಆಯೋಗದಲ್ಲೂ ಕೂಡ ಮನೆ ಮನೆಗೆ ಭೇಟಿ ನೀಡಿರಲಿಲ್ಲ, ಅಸ್ಪಷ್ಟತೆ, ಕಾಂತರಾಜ ಆಯೋಗವನ್ನು ಜಾರಿ ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ ಸಮೀಕ್ಷೆಯಲ್ಲಿ ಯಾರೂ ಕೂಡ ಭಾಗಿಯಾಗಿರಲಿಲ್ಲ, ಮನೆಗೆ ಬಂದಿಲ್ಲ ಅನ್ನುವಂಥ ದೂರುಗಳಿತ್ತು. ಸೊ ಹಾಗಾಗಿ ಈ ಸಾರಿ ಎಲ್ಲವೂ ಕೂಡ ಸರ್ವೆಗಳಾಗುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ಮನೆಗೂ ತಲುಪಬೇಕು, ಡೋರ್ ಟು ಡೋರ್ ಅಂದರೆ ಮನೆಗೂ ಮನೆಯಿಂದ ಮನೆಗೆ ಹೋಗಬೇಕು ಅನ್ನುವಂಥ ಇಟ್ಕೊಂಡೇ ಈ ರೀತಿ ವೈಜ್ಞಾನಿಕವಾದಂಥ ಕ್ರಮಗಳನ್ನು ಅನುಸರಿಸ್ಕೊಂಡು ಸರ್ವೆಗಳನ್ನು ಮಾಡ್ತಾಯಿದ್ದಾರೆ. ಕೆಲವೊಂದು ಬಾರಿ ಪ್ರಾರಂಭದಲ್ಲಿ ಒಂದು ದಿನ ಎರಡು ದಿನ ಸರ್ವೆಗಳು ಆಗ್ತು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಅದಾದ ನಂತರ ಈಗ ಅಲ್ಲಿ ಸುಲಲಿತವಾಗಿ ನಡೀತಾ ಇದೆ. ಮಾಹಿತಿಗಳನ್ನು ಎಲ್ಲರೂ ಕೂಡ ಕೊಡ್ತಾ ಇದ್ದಾರೆ. ಸೊ ಕೊಡೋದ್ರ ಮುಖಾಂತರ ನಾವು ಏನು ಅಂತ ಹೇಳಿದ್ರೆ ಯಾವ ಯಾವ ಸಮುದಾಯದಲ್ಲಿ ಏನೇನು ಪ್ರಾತಿನಿಧ್ಯಗಳು ಸಿಕ್ಕಿಲ್ವೋ ಅಂತ ಹಿಂದುಳಿದಂಥ ಯಾವುದೇ ಆಗಿರಲಿ, ಬಡವರಾಗಿರ್ಬೋದು ಅಂತ ಎಲ್ಲವನ್ನು ಪರಿಗಣಿಸಿ ಅವರನ್ನು ಈ ಸಮಾಜದ ಮುಖ್ಯವಾಹಿನಿಗೆ ತಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೋಸ್ಕರ ಈ ಸಮೀಕ್ಷೆ ನಡೀತಾ ಇದೆ. ಇದು ಜಾತಿ ಕಾಲಮಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಇದು ಜಾತಿ ಸಮೀಕ್ಷೆ ಅಲ್ಲ ಅನ್ನುವಂಥದ್ದು ಕೂಡ. ಸೊ ಯಾಕೆ ಜಾತಿಯಲ್ಲಿ ಕಾಲಮ್ ಇದೆ, ಅದು ಕೊಟ್ಟರೆ ಕೊಡ್ಬೋದು. ಯಾಕೆಂದರೆ ಆ ಜಾತಿಯ ಒಳಭಾಗದಲ್ಲಿ ಯಾರು ಬಡವರು ಇರ್ತಾರೆ, ಯಾರು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೆ, ರಾಜಕೀಯವಾಗಿ, ಇವೆಲ್ಲವೂ ಕೂಡ ಅಲ್ಲಿ ಕೇಳುವಂಥ ಪ್ರಶ್ನೆಗಳಿಗಾಗಲೇ ನೀವು ಗಮನಿಸಿರ್ತೀರಿ, ನಿಮ್ಮನೆಗೂ ಕೂಡ ಬಂದಿರ್ತಾರೆ. ಸೊ ಇದನ್ನೆಲ್ಲ ಗಮನಿಸಿದಾಗ ಸರ್ಕಾರ ಯಾರೂ ಕೂಡ ಈ ನಿಟ್ಟಿನಲ್ಲಿ ಒಳಭಾಗದಲ್ಲಿ ಈ ರೀತಿ ಸಮೀಕ್ಷೆಗಳನ್ನು ಮಾಡಿರೋಕ್ಕೆ ಹೋಗೋದಿಲ್ಲ. ಆದರೆ ಈಗ ಆ ಸರ್ಕಾರ ಅಂಥ ಒಂದು ಯೋಜನೆಯನ್ನು ರೂಪಿಸಿಕೊಂಡು ನಾಗರಿಕರಿಗೆ ಮತ್ತು ಸಮುದಾಯಕ್ಕೆ ಒಂದು ಒಳ್ಳೆಯ ಸವಲತ್ತುಗಳನ್ನು ನೀಡುವಂಥ ನಿಟ್ಟಿನಲ್ಲಿ ಯೋಜನೆಯನ್ನು ಹಾಕ್ಕೊಂಡಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡೋಣ. ಆದರೆ ಕೊಡುವಂಥ ಸಂದರ್ಭದಲ್ಲಿ ಕೊಡಬೇಕೋ ಬೇಡವೋ ಅನ್ನುವಂಥದ್ದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಕೊಟ್ಟರೆ ಒಳ್ಳೆಯದು ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಮಸ್ಕಾರ.